ನಮ್ಮ ವಿಶ್ವನಾಥ ರೆಡ್ಡಿ ದರ್ಶನಾಪುರ ಅವರ ಮಾರ್ಗದರ್ಶನದಲ್ಲಿ ಇವತ್ತು ನಮ್ಮ ಸಂಘಟನೆಗೆ ನಿಜವಾಗ್ಲೂ ಶಹಾಪುರದಲ್ಲಿ ನಾವು ಎಂತೆಂಥ ಕಾರ್ಯಕ್ರಮಗಳನ್ನು ಮಾಡಿದ್ವಿ ಅಂದ್ರೆ ಅದಕ್ಕೆಲ್ಲ ಬೆನ್ನೆಲುಬಾಗಿ ನಿಂತವರು ವಿಶ್ವನಾಥ ರೆಡ್ಡಿ ದರ್ಶನಾಪುರ ಅವರು. ಯಾಕಂದ್ರೆ ಯಾರು ಕೂಡ ಒಂದು ಹತ್ತು ರೂಪಾಯಿ ಮಕ್ಕಳ ಕೈಯಾಗ ಜಲ್ದಿ ಕೊಡಲ್ಲ. ಅವ್ರು ನಮ್ಗೆ ನಾಲ್ಕು ಲಕ್ಷ ಐದೈದು ಲಕ್ಷ ಕೊಟ್ಟು ಕಾರ್ಯಕ್ರಮಗಳು ಮಾಡಿಸ್ತಾರೆ. ಇವತ್ತು ಅವ್ರು ಏನ್ ಹೇಳ್ತಾರೆ ಆ ಮಾತಿಗೆ ನಾವು ಪ್ರಾಮಾಣಿಕವಾಗಿ ನಾವು ಎಲ್ಲಿ ನಿಂತು ಹೇಳೋದು ನಾವು ಪ್ರಾಮಾಣಿಕವಾಗಿ ಅವ್ರು ಯಾರಿಗೆ ಹೇಳ ಯಾರಿಗೆ ಹೇಳಿದ್ರು ಅವ್ರಿಗೆ ಹಾಕ್ತೀವಿ. ಮೊನ್ನೆ ಕೆಲವು ಜನ ಏನೇನೋ ಅಪಪ್ರಚಾರ ಆಯ್ತು, ಆದ್ರೂ ಕೂಡ ನಾನು ಅವತ್ತೂ ಹೇಳಿದೆ, ನಾವು ವಿಶ್ವನಾಥ್ ರೆಡ್ಡಿ ಸರ್ ಕತ್ತಿಗೆ ಹಾಕೋದು ಕತ್ತಿಗೆ ಹಾಕ್ತೀವಿ ಹೊರತಾಗಿ ನೀವು ಯಾರು ಹೇಳಿದವ್ರಿಗೆ ಹಾಕಂಗಿಲ್ಲ ಅಂತ ಹೇಳಿದ್ದೆ. ಅದು ಇವತ್ತು ಕೂಡ ಅದೇ ಮಾತು ಹೇಳ್ತೀನಿ, ಅವ್ರು ಹೇಳಿದಲ್ಲಿ ಅವ್ರು ಯಾರಿಗೆ ಹೇಳ್ತಾರೋ ಅವ್ರಿಗೆ ನಾವು ಮತ ಹಾಕ್ಬೇಕ. ನಮ್ಮ ಜಿಲ್ಲೆ ಸುಮಾರು ಇಪ್ಪತ್ತು ಮೂರು ಓಟ್ಗಳಲ್ಲಿ ಇಪ್ಪತ್ತು ಓಟ್ಗಳನ್ನು ನಾವು ನಾವು ವಿಶ್ವನಾಥ ರೆಡ್ಡಿ ದರ್ಶನಾಪುರ ಅವರು ಹೇಳಿದಲ್ಲಿ ಹಾಕ್ತೀವಿ ಅಂತ ಈ ಸಂದರ್ಭದಲ್ಲಿ ಮಾತು ಕೊಡುತ್ತಾ, ನಮ್ಮ ಜಿಲ್ಲೆಗೆ ಆಗಮಿಸಿದಂತ ಉಭಯ ಅಭ್ಯರ್ಥಿಗಳಿಗೆ ಶುಭವನ್ನು ಕೋರಿ ಅವರು ಮುಂದಿನ ದಿನಗಳಲ್ಲಿ ಅಧ್ಯಕ್ಷರು ಮತ್ತು ಖಜಾಂಚಿಗಳಾಗಿ ನಮ್ಮ ತಾಲೂಕಿಗೆ ನಮ್ಮ ಜಿಲ್ಲೆಗೆ ಬರಲಿ ಅಂತ ಹಾರೈಸುತ್ತಾ.